ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ದಾವಣಗೆರೆ ಜಿಲ್ಲೆ ಹೊನ್ನಾಳಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಅದ್ಧೂರಿ ಜನ್ಮದಿನೋತ್ಸವ. ನಮ್ಮ ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ವರದಿಗಾರ DM Prabhakar ಅವರನ್ನು ತಾವಿಲ್ಲಿ ಕಾಣಬಹುದು. ಹೌದು ಕಣ್ರಿ, ಇಲ್ಲಿ ಅನ್ನಪೂರ್ಣೇಶ್ವರಿ ಹೋಟೆಲ್ ಮಾಲೀಕ ಕಾಶಿನಾಥ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸಿದ್ದನ್ನು ಇಲ್ಲಿ ನಾವು ನೋಡಬಹುದು.
ಹತ್ರ ಬನ್ನಿ, ಹತ್ರ ಬನ್ನಿ.
ಆತ್ಮೀಯ ಸಮಸ್ತ ಹೊನ್ನಾಳಿ ನಾಗರಿಕ ಬಂಧುಗಳೇ ಮತ್ತು ಕನ್ನಡ ಅಭಿಮಾನಿಗಳೇ, ಇಂದು ನಮ್ಮ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಸಂಭ್ರಮ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಮೇರು ನಟನಾಗಿ ಇಳಿ ವಯಸ್ಸಿನಲ್ಲೇ ತನ್ನ ಅನೇಕ ದಾನ ಧರ್ಮಗಳನ್ನು ಮಾಡಿ ಜಗತ್ಪ್ರಸಿದ್ಧ ಪಡೆದಂಥ ಪುನೀತ್ ರಾಜ್ಕುಮಾರ್ ಇಂದು ಅವರ 50ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೇವೆ. ನಮ್ಮ ಹೊನ್ನಾಳಿಯ ಅನ್ನಪೂರ್ಣೇಶ್ವರಿ ಖಾನಾವಳಿಯ ಮಾಲೀಕರಾದ ಮತ್ತು ಅಪ್ಪು ಅಭಿಮಾನಿ ಮತ್ತು ಪುನೀತ್ ರಾಜ್ಕುಮಾರ ಅತ್ಯಂತ ಕಟ್ಟಾಭಿಮಾನಿಯಾದ ಕಾಶಿ ಅವರು ಸತತ 3-4 ವರ್ಷಗಳಿಂದಲೂ ಅವರ ಪುಣ್ಯತಿಥಿಯಾಗಿರ್ಬೋದು ಮತ್ತು ಹುಟ್ಟುಹಬ್ಬದ ಸಂಭ್ರಮಗಳನ್ನು ಆಚರಣೆ ಮಾಡ್ತಾ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಮೊದಲು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇಂದು ಪುನೀತ್ ರಾಜ್ಕುಮಾರ್ ಅವರ ಬಗ್ಗೆ ಎಲ್ಲರೂ ಕೇಳಿರ್ತೀರಾ ಹಾಗೂ ನೋಡಿರ್ತೀರ. ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ಪುನೀತ್ ರಾಜ್ಕುಮಾರ್ ಅವರು ಈ ಕನ್ನಡ ಚಿತ್ರರಂಗದಲ್ಲಿ ಮೇರು ನಟರಾಗಿ ಮೆರೆದು ಸಾಮಾಜಿಕ ಕ್ಷೇತ್ರದಲ್ಲಿ ಯಾವ ರೀತಿ ಬದಲಾವಣೆ ಮಾಡಿದ್ರು ಅಂತ ನಾವೇ ನಿಮಗೆ ಹೆಚ್ಚಿನ ಹೇಳೋ ಅವಶ್ಯಕತೆ ಇಲ್ಲ. ಅದರ ಪ್ರೇರಣೆಯಿಂದಲೇ ಏನೋ ನಮ್ಮ ಕಾಶಿಯವರು ಪ್ರತಿ ಬಾರಿ ಪುನೀತ್ ರವರ ಹುಟ್ಟುಹಬ್ಬದ ದಿನದಲ್ಲಿ ಪುನೀತ್ ರಾಜ್ಕುಮಾರ್ ಹೇಗೆ ದಾನ ಧರ್ಮಗಳನ್ನು ಮಾಡಿದೋ, ಅದೇ ರೀತಿಯಾಗಿ ಪ್ರತಿ ಬಾರಿಯೂ ಕಾಶಿಯವರು ಅಂಧರ ಕೇಂದ್ರಕ್ಕೆ ಅನ್ನ ಸಂತರ್ಪಣೆ ಮಾಡ್ತಾರೆ ಮತ್ತು ವಯೋವೃದ್ಧರಿಗೂ ಸಹ ಅನ್ನ ಸಂತರ್ಪಣೆ ಮಾಡ್ತಾರೆ ಮತ್ತು ಅವರಿಗೆ ವಸ್ತ್ರಗಳನ್ನೆಲ್ಲ ವಿತರಣೆ ಮಾಡ್ಕೊತ ಬಂದಿದ್ದಾರೆ. ನಿಜಕ್ಕೂ ಅವರು ಇಂದು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ನಮ್ಮ ನಿಮ್ಮೆಲ್ಲರಿಗೂ ಒಂದು ಸಂತೋಷದಾಯಕ ವಿಷಯನೇ. ಇಂದು ವೃದ್ಧಾಶ್ರಮಕ್ಕೆ ಅವರು ಊಟದ ವ್ಯವಸ್ಥೆ ಮಾಡಿದ್ದಾರೆ, ಅಂಧರ ಕೇಂದ್ರಕ್ಕೂ ಸಹ ಊಟದ ವ್ಯವಸ್ಥೆ ಮಾಡಿದ್ದಾರೆ. ಹೇಗೆ ಹೂವಿನ ಜೊತೆಗೆ ನಾರು ಸೇರುತ್ತೆ ಅನ್ನೋ ಹಾಗೆ ಅವರು ಈ ಒಂದು ಸಮಾಜ ಸೇವೆಯಲ್ಲಿ ಕೈಗೊಂಡು ನಮ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರ ಈ ಹುಟ್ಟುಹಬ್ಬ ದಿನದಂದು ಅವರು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಅತ್ಯಂತ ಶ್ಲಾಘನೀಯ. ನಮ್ಮ ನಿಮ್ಮೆಲ್ಲರ ಪುನೀತ್ ರಾಜ್ಕುಮಾರ್ ಅವರು ನಮ್ಮಿಂದ ಅಗಲಿರ್ಬೋದು, ಆದರೆ ಸಮಸ್ತ ಕನ್ನಡಿಗರಲ್ಲೂ ಇಂದಿಗೂ ಕೂಡ ಇದ್ದಾರೆ. ಅವರು ನಡೆಸ್ತಕ್ಕಂಥ ಅನಾಥಾಶ್ರಮಗಳು ಮತ್ತು ವೃದ್ಧಾಶ್ರಮಗಳು ಅನೇಕ ಬಡ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮತ್ತು ಶೈಕ್ಷಣಿಕ ತರಬೇತಿಗಳನ್ನು ಇಂದಿಗೂ ಸಹ ಅವರ ಹೆಸರಿನಲ್ಲಿ ನಡೀತಿದ್ದಾವೆ. ಇಂದು ಈ ಒಂದು ಶುಭ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಕಾಶಿಯವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತೇವೆ. ಈಗ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಕಾಶಿಯವರು ಎರಡೇ ಮಾತಿನಲ್ಲಿ ಮಾತಾಡಬೇಕು ಅಂತ ಕೇಳ್ತೀವಿ, ದಯವಿಟ್ಟು.
ಅಣ್ಣ, ಸ್ಪೂನ್ ಇಲ್ಲ.
ಹೂವ ಹೂವ ಎಲ್ಲ ಹೂವಿನಂಗಿರ್ಬೇಕು ಎಲ್ಲರೂ. ಪುನೀತ್ ರಾಜ್ಕುಮಾರ್ ಆಗ್ಬೇಕು ನೀವೆಲ್ಲ.
ಒಂದೊಂದು ಮಣಿಗಳು.
ಹೋಗ್ಬೇಕಂತ ಹೋದ್ರೆ ನಿಮ್ಮ ಹೆಸರು ಉಳಿಸೋಬೇಕು, ಉಸಿರು ಹೋದ್ರೆ
ಏ, DS Rajappa ನೋಡಪ್ಪ.
ಸುಮ್ಮನೆ ಆಸ್ತಿ ಹಿಡ್ಕೊಂಡು ಏನ್ ಮಾಡ್ತೀರಿ?
DS Rajappa ನೋಡಲೇ.
ಹೂ ಅಂದ್ರೆ ಹಂಗಾಗಿ ನಾ ಹೂ ಹಾಕ್ಯಂತೀನಿ.
ಶ್ರೀಯುತ ಸುರೇಶ್ ಅವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ವಂದನೆಯನ್ನು ಸಲ್ಲಿಸುತ್ತೇವೆ.
Thank you, thank you.
ಈಗ ಅವರ ಹುಟ್ಟುಹಬ್ಬದ ಹಬ್ಬದ ಸವಿನೆನಪಿಗಾಗಿ ಈ ಕೇಸರಿ ಬಾತನ್ನು ಕೊಡ್ತಾರೆ, ದಯವಿಟ್ಟು ತಾವು ತಗೋಬೇಕು ಅಂತ ಕೇಳ್ತೀನಿ.
ಹೌದು ಕಣ್ರಿ, ಕರ್ನಾಟಕ ಕಂಡ ನಗುಮುಖದ ಮಾಣಿಕ್ಯ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ 50ನೇ ವರ್ಷದ ಹುಟ್ಟುಹಬ್ಬವನ್ನು ನಗರದ ಅನ್ನಪೂರ್ಣೇಶ್ವರಿ ಖಾನಾವಳಿಯ ಕಾಶಿನಾಥ್ರವರು ಹೋಟೆಲ್ನಲ್ಲಿ ಅಪಾರ ಸ್ನೇಹಿತ ಬಳಗದೊಂದಿಗೆ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು. ಅಪ್ಪು ಅವರು ನಮ್ಮನ್ನು ಬಿಟ್ಟು ಅಗಲಿರಬಹುದು, ಆದರೆ ಅವರ ನೆನಪು ಸದಾ ನಮ್ಮ ಜೊತೆಗೆ ಇರುತ್ತದೆ ಎಂದು ಹೇಳಿದರು. ಅವರ ಮಾರ್ಗದರ್ಶನದಲ್ಲಿ ನಾವು ಜೀವನ ಸಾಗಿಸೋಣ ಎಂದು ಹೋಟೆಲ್ ಮಾಲೀಕ ಕಾಶಿನಾಥ್ ಇದೇ ಸಂದರ್ಭದಲ್ಲಿ ತಿಳಿಸಿದರು. ಪುನೀತ್ ರಾಜ್ಕುಮಾರ್ ಜನ್ಮದಿನದ ಪ್ರಯುಕ್ತ ಸಿಹಿ ತಯಾರಿಸಿ ಸಾರ್ವಜನಿಕರಿಗೆ ವಿತರಿಸಿದರು ಹಾಗೂ ವೃದ್ಧಾಶ್ರಮ ಹಾಗೂ ಅಂಧ ಮಕ್ಕಳಿಗೆ ಸೇವಾ ಆಶ್ರಮಕ್ಕೆ ಹೋಳಿಗೆ ಊಟ ತಮ್ಮ ಹೋಟೆಲ್ನಿಂದಲೇ ಸಿದ್ಧಪಡಿಸಿ ಕಳಿಸಿಕೊಟ್ಟಿದ್ದರು ಕಣ್ರಿ. ಈ ಸಂದರ್ಭದಲ್ಲಿ ವಕೀಲರಾದ ಚಂದ್ರಪ್ಪ ಮಡಿವಾಳ್, ಕತ್ತೆಗಿ ನಾಗರಾಜ್, ರಾಜು DS, Murali, Prasanna, Shambhu, Yogesh ಇನ್ನು ಮುಂತಾದವರು ಇದೇ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ಕಣ್ರಿ.
ಏ, ಈ ಕಡೆ ನಿಲ್ಸೋಣ, ಆ ಕಡೆ ಬರಲ್ಲ. ಫೋಟೋನ ಸರಿ ಕಾಣಲ್ಲ.
ಸರ್, ಎಲ್ಲರೂ ಹೂ ಹಾಕಿ. ಪುನೀತ್ ರಾಜ್ಕುಮಾರ್ ಅವರ 50ನೇ ಹುಟ್ಟುಹಬ್ಬದ ಅಂಗವಾಗಿ ಅವರು ಮಾಡಿರ್ತಕ್ಕಂಥ ಜನಸೇವೆಗಳು, ಅವರಲ್ಲಿರ್ತಕ್ಕಂಥ ಒಳ್ಳೆಯ ಗುಣ, ಆಚಾರ ವಿಚಾರಗಳು, ನಾವೆಲ್ಲರೂ ಯುವಕರು ಅವ್ರನ್ನ ಮೈಗೂಡಿಸ್ಕೊಂಡಾಗ ಈ ಸಮಾಜಕ್ಕೆ ನಮ್ಮಿಂದ ಏನೂ ಮಾಡೋಕ್ಕಾಗಲ್ಲ. ಅಟ್ಲೀಸ್ಟು ಸಾಧ್ಯವಾದಷ್ಟು ಕೆಟ್ಟದ್ದು ಮಾಡದೇ ಇದ್ರೂ ಪರವಾಗಿಲ್ಲ, ಒಳ್ಳೇದಂತೂ ಸಾಧ್ಯವಾದಷ್ಟು ಮಾಡೋಣ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ.